ಟೇಸ್ಟ್ ಮಾಡ್ಕೊಳ್ಳಿ ಚಿಕ್ಕಿ, ಆನೆಸ್ಟಾಗಿ.
ಟೇಸ್ಟ್ ಆಗಿದೆ.
ಫ್ರೆಂಡ್ಸ್, ನಾವು ಇವಾಗ ನಮ್ಮ ಸ್ಪೆಷಲ್ ಚಟ್ನಿ ಪುಡಿ ಮಾಡ್ತಿದ್ದೀವಿ. ನಮ್ಮೂರ ಕಡೆ ಎಲ್ಲ ಒಣ ಮೀನು ಹಾಕಿ ಮಾಡ್ತಿದ್ರು, ಆದರೆ ನಾವು ನಾನ್ ವೆಜ್ ತಿನ್ನೋದ್ರಿಂದ ನಾವು ಮೀನು ಹಾಕದೆ ಮಾಡ್ತಿದ್ದೀವಿ, ಓಕೆನಾ? ಇವಾಗ ಬನ್ನಿ, ನಾವು ತೋರಿಸ್ತೀವಿ ಫ್ರೆಂಡ್ಸ್. ಇದಕ್ಕೆ ನಮ್ಮ ಚಿಕ್ಕ ಇಂಗ್ರೀಡಿಯೆಂಟ್ಸ್ ಏನೇನಂತ ಹೇಳ್ತಾರೆ.
ತೆಂಗಿನಕಾಯಿ ಬೇಕು, ಬ್ಯಾಡಿಗೆ ಮೆಣಸು ಬೇಕು, ಬೆಳ್ಳುಳ್ಳಿ ಬೇಕು, ಮತ್ತೆ ಧನಿಯಾ ಬೇಕು, ಜೀರಿಗೆ, ಅಜ್ವಾನ ಮತ್ತೆ ಹುಣಸೆಹಣ್ಣು ಬೇಕು ಫ್ರೆಂಡ್ಸ್. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬ್ಯಾಡಿಗೆ ಮೆಣಸು ಮತ್ತೆ ಬೆಳ್ಳುಳ್ಳಿ ಇದನ್ನ ಸ್ವಲ್ಪ ಫ್ರೈ ಮಾಡಬೇಕು.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್.
ಚೆನ್ನಾಗಿ ಫ್ರೈ ಆಗ್ತಾ ಇದೆ. ನೆಕ್ಸ್ಟ್ ಬಂದು ಧನಿಯಾ, ಜೀರಿಗೆ ಎಲ್ಲ ಹಾಕಬೇಕು. ಇದನ್ನ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು.
ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಂತ ಫ್ರೆಂಡ್ಸ್.
ಫ್ರೈ ಆಗ್ತಾ ಇದೆ. ಈ ಬ್ಯಾಡಿಗೆ ಬಂದು ಸ್ವಲ್ಪ ಗರಂ ಗರಂ ಆಗಿರಬೇಕು. ಇದನ್ನ ಸ್ವಲ್ಪ ಹೊತ್ತು ಪ್ಯಾನಲ್ಲಿ ಇಟ್ಟಿರೋಣ, ಸ್ವಲ್ಪ ಗರಂ ಆಗಿ ಸ್ವಲ್ಪ ತಣ್ಣಗಾದ್ಮೇಲೆ ಗ್ರೈಂಡರ್ಗೆ ಹಾಕಬೇಕು. ಇವಾಗ ಇದಾಗಿದೆ. ಇದನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡೋಣ.
ಫ್ರೆಂಡ್ಸ್, ಇವಾಗ ನಾವು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ. ಇವಾಗ ಕಾಯಿನ ಫ್ರೈ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್.
ಏನಕ್ಕೆ ಫ್ರೈ ಮಾಡೋದು ಅಂದರೆ ಇದರಲ್ಲಿ ಹಸಿ ವಾಸನೆ ಇರುತ್ತೆ, ಅದಕ್ಕೋಸ್ಕರನೇ. ಮತ್ತೆ ಬೇಗನೆ ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಕಾಯಿನ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ತುಂಬ ಒಣಗ ಥರ ಮಾಡ್ಕೋಬಾರ್ದು, ಸ್ವಲ್ಪ ಬಿಸಿ ಮುಟ್ಸಿದ್ರೆ ಸ್ವಲ್ಪ ದಿನ ಬರುತ್ತೆ, ತುಂಬ ದಿನ ಯೂಸ್ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ಮಾತ್ರ ನಾವು ಫ್ರೈ ಮಾಡ್ಕೊಳ್ಳೋದು ಇದನ್ನ. ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡಿ ಆಫ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ಪ್ರೊಸೀಜರ್ ಹೇಳ್ತೀವಿ ರೀ.
ನಾವು ಇವಾಗ ಗ್ರೈಂಡರ್ಗೆ ಹಾಕ್ಬೇಕು ಫ್ರೆಂಡ್ಸ್. ನಾವು
ನಾವು ಏನೇನು ಫ್ರೈ ಮಾಡ್ಕೊಂಡಿದ್ದೀವೋ ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಒಂದು ಸ್ಪೂನ್.
ಫ್ರೆಂಡ್ಸ್, ನಾವು ಸಾಲ್ಟ್ ಹಾಕಿದ್ದೀವಿ ಒಂದು ಸ್ಪೂನ್. ಫ್ರೆಂಡ್ಸ್, ನಾವು ಇವಾಗ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನಾವು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಇವಾಗ ಈ ಥರ ಆಗಿದೆ ಫ್ರೆಂಡ್ಸ್. ಇದು ಪೌಡರ್ ಥರ ಆಗಿದೆ ಫ್ರೆಂಡ್ಸ್. ನಾವು ಹುರ್ಕೊಂಡಿದ್ದ ಕಾಯಿನ ಇವಾಗ ಗ್ರೈಂಡರ್ಗೆ ಹಾಕಬೇಕು ಫ್ರೆಂಡ್ಸ್.
ನನಗೆ ಸ್ವಲ್ಪ ಗ್ರೈಂಡರ್ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ, ಮಿಕ್ಸಿ ಜಾರ್ಗೆ ಹಾಕಬೇಕು.
ಚಿಕ್ಕಿ ಇದೇನು ಚಿಕ್ಕಿ, ಆಡಿಯನ್ಸ್ ಮುಂದೆ ಎಲ್ಲ ನಾನು ಮಾನ ಮರ್ಯಾದೆ ಕಲಿತಿದ್ಯಾ? ಸಾರಿ ಫಾರ್ the disturb
ಇವಾಗ ಮಿಕ್ಸಿಗೆ hockey last ಏನು ಬರುತ್ತೆ ಅಂತ ನೋಡೋಣ.
ಫ್ರೆಂಡ್ಸ್. ಈ ಥರ ಆಗುತ್ತೆ ನೋಡಿ ಫ್ರೆಂಡ್ಸ್.
ಚಟ್ನಿ ಮುಟ್ಟಿ.
ಫ್ರೆಂಡ್ಸ್, ಇದು ಇವಾಗ ಹಿಂಗೆ ಆಗಿದೆ. ಮಿಕ್ಸಿಗೆ ಹಾಕಿದ್ಮೇಲೆ ಹಿಂಗಾಗುತ್ತೆ ಫ್ರೆಂಡ್ಸ್. ಇದು ತಿನ್ನೋಕ್ಕೆ ತುಂಬ ಟೇಸ್ಟ್ ಆಗಿದೆ ಮತ್ತು ಎಮ್ಮಿ ಎಮ್ಮಿ ಆಗಿದೆ. ನಮ್ಮೂರ ಕಡೆ ಎಲ್ಲ ಇದಕ್ಕೆ ಒಣ ಮೀನು ಫ್ರೈ ಮಾಡ್ಕೊಂಡು ಹಾಕ್ತಾರೆ. ನಿಮಗೆ ಇಷ್ಟ ಆದರೆ ಹಿಂಗೆ ತಿನ್ಬೋದು, ಇಲ್ಲಾಂದ್ರೆ ನೀವು ಒಣ ಮೀನು ಫ್ರೈ ಮಾಡ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಂಡ್ರೆ ಇದಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಮತ್ತೆ ಇದು ಮೊಸರನ್ನಕ್ಕೆ ಮತ್ತು ರಸಂಗೆಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ಥರ ವಿಡಿಯೋಗೆ ನಾವು ನೀವು ಕಮೆಂಟ್ ಮಾಡಿದ್ರೆ ನಾವು ವಿಡಿಯೋ.